ಈ ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ಗೆ ಸ್ವಾಗತ. ಬಿಜೆಪಿಯವರಿಗೆ ಮತ ಕೇಳಲು ನೈತಿಕತೆ ಇಲ್ಲ. ಬಯಲುನಾಡಿನ ಬಹುದಿನದ ಕನಸಾಗಿದ್ದ ಅಪ್ಪರ್ ಭದ್ರಾ ಯೋಜನೆಗೆ ಕೇಂದ್ರ ಸರ್ಕಾರ ನಯಪೈಸೆ ಹಣ ನೀಡಿರುವುದಿಲ್ಲ. ಕೇವಲ ರಾಜ್ಯ ಸರ್ಕಾರದ ಅನುದಾನದಡಿಯಲ್ಲಿ ಕಾಮಗಾರಿ ನಡೆಯುತ್ತಿದೆ ಎಂದು ಮಾಜಿ ಸಚಿವ ಎಚ್ ಆಂಜನೇಯರವರು ವಾಗ್ದಾಳಿ ನಡೆಸಿದರು. ಜಗಳೂರು ಪಟ್ಟಣದಲ್ಲಿ ಲೋಕಸಭಾ ಚುನಾವಣೆ ಅಭ್ಯರ್ಥಿ ಪ್ರಭಾ ಮಲ್ಲಿಕಾರ್ಜುನ್ ರವರ ಪರ ಮತಯಾಚನೆ ಅಂಗವಾಗಿ ಮಾದಿಗ ಸಮಾಜದ ಮುಖಂಡರು ಕರೆಯಲಾಗಿದ್ದ ಸಭೆಯಲ್ಲಿ ಪತ್ರಿಕಾ ಹೇಳಿಕೆ ನೀಡಿ ಮಾತನಾಡಿದರು. ಕೇಂದ್ರದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಒಳ ಮೀಸಲಾತಿ ಜಾರಿಗೊಳಿಸಿ ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತರಲಾಗುವುದು ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಬಜೆಟ್ನಲ್ಲಿ ಅಪ್ಪರ್ ಭದ್ರಾ ಯೋಜನೆಗೆ ಐನೂರ ಮೂವತ್ತು ಕೋಟಿಯನ್ನು ನಾವು ಕೊಡ್ತೀವಿ ಅಂತಂದೇಳಿ ಆ ಯೋಜನೆ ಒಂದು ರಾಷ್ಟ್ರೀಯ ಯೋಜನೆಯನ್ನಾಗಿ ಮಾಡ್ತೀವಿ, ಇನ್ನೂ ಹಣ ಕೊಡ್ತೀವಿ ಅಂತ ಹೇಳಿದರು. ಚುನಾವಣೆ ಅಸೆಂಬ್ಲಿ ಇದ್ದದ್ರಿಂದ ಆ ಬಡ್ಜೆಟ್ ಮಾಡಿದ್ರು. ಅಸೆಂಬ್ಲಿ ಆಯಿತು, ಎಲ್ಲ ಆಯ್ತು, ವರ್ಷದಲ್ಲಿ ಕೊಡಬೇಕಾಗಿತ್ತಲ್ಲ, ಕೊಡಲೇ ಇಲ್ಲ, ಒಂದು ವರ್ಷ ಆದರೂ ಕೊಡಲಿಲ್ಲ. ಈ ಬಡ್ಜೆಟ್ ಬಂದರೂ ಕೂಡ ಅದ್ರ ಬಗ್ಗೆ ಪ್ರಸ್ತಾವನೆ ಮಾಡಿಲ್ಲ. ಆ ಬಡ್ಜೆಟು ಈ ಬಡ್ಜೆಟ್ನಲ್ಲೂ ಕೂಡ ಅವ್ರದ್ದಿಲ್ಲ. ಹೀಗಾಗಿ ಇದೊಂದು ಅತ್ಯಂತ ಶೋಷಿತರು ವಾಸಿಸುವಂಥ ಒಂದು ಪ್ರದೇಶ. ಇವರು ನೀರಾವರಿ ಗೀರಾವರಿ ಮಾಡಿದ್ರೆ ಅವ್ರು ಬಹಳ ಬಲ ಹಾಕ್ತಾರೆ ಅಂತಕ್ಕಂಥ ನೀತಿ ಅವ್ರದ್ದಿರ್ಬೋದು ಅಂತ ನಾನು ಅನುಮಾನ ವ್ಯಕ್ತಪಡಿಸ್ತಾ ಇದ್ದೀನಿ. ಮತ ಕೇಳುವ ನೈತಿಕತೆಯೇ ಇಲ್ಲ, ಮತ ಕೇಳುವಂಥ ನೈತಿಕತೆ ಇಲ್ಲ. ಮತದಾರರಿಗಾಗಲಿ, ಅವಕಾಶ ವಂಚಿತ ಜನರಿಗಾಗಲಿ ಬಂಜರು ಭೂಮಿಗೆ ನೀರು ಉಣಿಸಿ ಕೆರೆ ತುಂಬಿಸುವಂಥ ಯೋಜನೆ ಕೊಟ್ಟು ಅಲ್ಲಿನ ರೈತರ ಬದುಕನ್ನು ಹಸನುಗೊಳಿಸ್ಬೇಕಂತಕ್ಕಂಥ ಕಿಂಚಿತ್ತು ಕಳಕಳೆ ಇಲ್ಲದಂತಹ ಸರ್ಕಾರ ಇದು. ಅಮ್ಮ ಮಾನವೀಯತೆ ಇಲ್ಲದ ಸರ್ಕಾರ. ಇಲ್ಲಿ ಪ್ರಾಣಿಗಳಂತ ಬದುಕ್ತಾರೆ ನಮ್ಮವರು. ಮೊಳಕಾಲ್ಮೂರು, ಚಳ್ಳಕೆರೆ, ಪಾವಗಡ ಇಲ್ಲೆಲ್ಲ ಹೋಗಿ ನೋಡ್ರಿ. ಆ ನೀರೇನಾರ ಭೂಮಿ ಮೇಲೆ ಬಿದ್ದಂದ್ರೆ ಓ ನೀರು ಭೂಮಿ ಮೇಲೆ ಇದೆಯಾ ಅಂತ ಕೇಳಬೇಕು ವಿಸ್ಮಯಕಾರಿಯಾಗಿ. ಇದೆಲ್ಲ ಅಂಥ ಪ್ರದೇಶಕ್ಕೆ ನೀರು ತರಬೇಕಾ ಬೇಡ, ನೀರು ಕೊಡೋದು ಬೇಡ ಯೋಜನೆ.
ರಾಜ್ಯದಲ್ಲಿ ಎಷ್ಟು ಸ್ಥಾನ ಗೆಲ್ಲಿಕ್ಕೆ ಸಾಧ್ಯತೆ ಕಾಂಗ್ರೆಸ್?
ನಾವು ಅದರಿಂದ ಇಪ್ಪತ್ತು ಗುರಿ ಇಟ್ಕೊಂಡಿದ್ದೀವಿ.
ಸರ್, ಸರ್ಕಾರ ಬಂದು ಒಂದು ವರ್ಷ ಆಯಿತು, ಸದಾಶಿವ ಆಯೋಗ ವರದಿ ಜಾರಿ ಆಗಿಲ್ಲ. ಮತ್ತು ಜಾತಿ ಗಣತಿ ಸಿದ್ದರಾಮಯ್ಯ ಸರ್ಕಾರ ಹಿಂದಿದ್ದಂಥ ಸಂದರ್ಭದಲ್ಲಿ ಆರ್ಥಿಕವಾಗಿ ಮತ್ತು ಜಾತಿ ಗಣತಿಯನ್ನು ತಯಾರು ಮಾಡಿದ್ರು, ನೂರಾರು ಕೋಟಿ ವೆಚ್ಚ ಆಯಿತು. ಅದು ಸಹ ಇವತ್ತು ನೆನೆಗುದಿಗೆ ಬಿದ್ದಿದೆ.
ನೆನ್ನೆ ಗೊತ್ತಿಲ್ಲ.
ನಿಮ್ಮ
ನಿಮ್ಮದೇ ಸರ್.
ಈಗ ನೀವು ನಮ್ಮದು ಏನು ಮಾಡಿರ ಕೇಂದ್ರದ್ದು, ಕೇಂದ್ರದ ಐದು ನ್ಯಾಯ ಇದೆ, ಪಂಚ ನ್ಯಾಯ ನೀತಿ ಇಡೀ ದೇಶದಲ್ಲಿ ಜಾತಿ ಗಣತಿ ಆಗಬೇಕು.
ಸರ್ಕಾರನೂ ನಿಮ್ಮದೇ ಸರ್ಕಾರ ಇದ್ದಂಥ ಮಾಡಿದ ಸಂದರ್ಭದಲ್ಲಿ.
ಯಾವ್ಯಾವ ಜಾತಿ ಸಮಾಜದವ್ರು ಏನೇನು ಈ ಸಮಾಜ ಎಪ್ಪತ್ತೈದು ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷದಲ್ಲಿ ಏನೇನು ಹೊಂದಿದ್ದಾರೆ ಅನ್ನೋ ಅಂಕಿ ಅಂಶ ಬೇಕು. ಹೊಂದಿದವರು ಊಟ ಮಾಡ್ತಿರೋರು ಎಷ್ಟು ಜನ ಇದ್ದಾರೆ, ಉಪವಾಸ ಇರೋರು ಎಷ್ಟು ಜನ ಇದ್ದಾರೆ, ಭೂಮಿ ಇದ್ದವ್ರು ಎಷ್ಟು ಜನ ಇದ್ದಾರೆ, ಭೂಮಿ ಇದ್ದವ್ರು ಎಷ್ಟು ಜನ ಇದ್ದಾರೆ, ಯಾವ ಜಾತಿಯಲ್ಲಿ ಹೆಚ್ಚು ಎಜುಕೇಶನ್ ಪಡೆದಿದ್ದಾರೆ, ಯಾವ ಜಾತಿಯಲ್ಲಿ ಎಜುಕೇಶನ್ ಇಲ್ಲ, ಯಾವ ಜಾತಿಯಲ್ಲಿ ಹೆಚ್ಚು ಉದ್ಯೋಗನ ಪಡೆದಿದ್ದಾರೆ, ಯಾವ ಜಾತಿಯಲ್ಲಿ ಉದ್ಯೋಗ ಪಡೆದಿಲ್ಲ, ಯಾವ ಜಾತಿಯಲ್ಲಿ ಅರಮನೆಗಳಂತ ಮನೆ ಕಟ್ಕೊಂಡಿದ್ದಾರೆ, ಉಳಿದಂಥ ಮನೆಗಳನ್ನೇ ಇಲ್ಲದೆ ಇರ್ತಕ್ಕಂಥವ್ರು ಎಷ್ಟು ಜನ ಇದ್ದಾರೆ, ಇವೆಲ್ಲವನ್ನು ಕೂಡ ಸರ್ವೆ ಮಾಡ್ತಕ್ಕಂಥದ್ದೇ ಗ ಜಾತಿಯ ಗಣತಿ. ಇದು ಬಂದರೆ ಇವನ್ನ ಉದ್ಧಾರ ಮಾಡೋಕ್ಕೆ ಅದೊಂದು ಕೈಗನ್ನಡಿ.
ಅಲ್ಲ ಸರ್, ಅದು ಹಿಂದೆ ಹಿಂದೆ ನೀವೇ ನೀವೇ ಮಾಡಿದ್ರ ಸರ್ ಹಾಂ, ಅದು ನೆನಪುದಿಗೆ ಬಂದಿದೆ.
ನಾನೇ ನಾನೇ ಮಾಡಿದ್ದೆ. ಹೇಳಪ್ಪ, ಕೇಳ, ನಾನೇ ನಾನೇ ಮಾಡಿದ್ದು, ಗೊತ್ತಾಯ್ತಾ?
ಹೌದು ಸರ್, ಹೌದು ಸರ್, ಹದಿಮೂರಲ್ಲಿ.
ಎರಡ್ ಸಾವಿರದ ಹದಿಮೂರು ಹದಿನೇಳು ಆಯ್ತು.
ಹದಿಮೂರು
ಹೌದು ಸರ್.
ಹದಿನೇಳು.
ಹದಿನೇಳಲ್ಲಿ ಜನ ಅಧಿಕಾರಗಳನ್ನು ಕೊಡಲಿಲ್ಲ, ಸಮ್ಮಿಶ್ರ ಸರ್ಕಾರ ಅಂತ ಆಗಲಿಲ್ಲ.
ಹಾಂ,
ವಾಮ ಮಾರ್ಗದಲ್ಲಿ ಬಿಜೆಪಿಗಳು ಬಂದರು, ಅಂತಂದ್ರೆ ಮೂಲೆಗೆ ಹಾಕಿದ್ರು. ನಾವು ಬಂದ ತಕ್ಷಣ ಅದಕ್ಕೆ ಮತ್ತೆ ಶಕ್ತಿ ನೀಡಿ ಆ ವರದಿನ ತೆಗೆದುಕೊಂಡಿದ್ದೀವಿ, ಗೊತ್ತಾಯ್ತಾ? ನಮ್ಮ ಸರ್ಕಾರ ಜಾರಿಗೆ ತರುತ್ತೆ.
ಸರ್, ಅಲ್ಲ, ಅಹಿಂದ ಸಭೆ ಸರ್, ಅಹಿಂದ ಸಮಾವೇಶ ನಡೆದಾಗ ಸಿ ಎಂ ಸಾಹೇಬ್ರು ಲೋಕಸಭಾ ಚುನಾವಣೆಗಿನ ಮುಂಚೆನೆ ನಾವು ಜಾತಿ ಗಣತಿನ
ಮುಂಚಿತವಾಗಿ ಅದನ್ನ ಜಾತಿ ಗಣತಿ
ಇಲ್ಲ ಇಲ್ಲ
ಮಾಡ್ತೀವಿ ಅಂತ ಹೇಳಿ.
ವರದಿಯನ್ನು.
ಅಲ್ಲ, ಅದು ರೆಡಿ ಆಯಿತು, ರೆಡಿಯಾಗಿ ತಗೊಂಡಿದ್ದೀವಿ. ಈಗ ತಗೊಂಡಾದ್ಮೇಲೆ ಮತ್ತೆ ಅದಕ್ಕೊಂದು ಉಪಸಮಿತಿ ಮಾಡಿದ್ದಾರೆ. ಅದೆಲ್ಲ ಆದ್ಮೇಲೆ ಈಗ ಮಾಡ್ತೀವಿ ನಾವು. ನಾವು ಪಂಚ ಯೋಜನೆಯಲ್ಲಿ ಇಡೀ ರಾಷ್ಟ್ರದಲ್ಲಿ, not only Karnataka, ಇಡೀ ರಾಷ್ಟ್ರದಲ್ಲಿ ವ್ಯವಸ್ಥೆನ ಇಂಥ ಒಂದು ಸರ್ವೆ ಮಾಡಿಸ್ತೀವಿ ಅಂತ ಹೇಳಿದ್ದೀವಿ.
ಸರ್, ಈಗ ಮುಸ್ಲಿಮ್ಸ್ ಅವರನ್ನ ಒ ಬಿ ಸಿ ಪಟ್ಟಿಗೆ ಸೇರಿಸಿ ಅಂತ ಹೇಳ್ತಾರೆ ಸರ್.
ಸರ್, ಈಗೇನು ಬಹಿರಂಗ ಪಡಿಸಿದಾರಲ್ಲ ಅದು
ಈಗ ಮುಸ್ಲಿಮ್ಸ್ ಅವರನ್ನ ಒ ಬಿ ಸಿ ಪಟ್ಟಿಗೆ ಸೇರಿಸಿದರೆ ಒ ಬಿ ಸಿ ಅನ್ಯಾಯ ಆಗ್ತದೆ ಅಂತ ಹೇಳಿ ಬಿಜೆಪಿ ಅವರು ಮಾಡ್ತಾ ಇದಾರೆ.
ಯಾರು ಯಾರಿಗೆ ಅನ್ಯಾಯ ಆಗಿಲ್ಲ, ಅವ್ರಿಗೆ ಏನ್ ಕೊಡ್ಬೇಕು ಕೊಡ್ಲೇಬೇಕು ತಾನೆ ಮೀಸಲಾತಿನ. ಅವ್ರಿಗೆ ದೇಶದವ್ರು ಹೌದಲ್ಲ? ಹಾ, ಅವ್ರ ಅವ್ರ ಮೀಸಲಾತಿ ಏನಿದೆ ಅಂದ್ರೆ ಕೊಟ್ಟೆ ಕೊಡ್ತೀವಿ, ಯಾವನು ಅಡ್ಡಿಪಡಿಸೋಕ್ಕಾಗಲ್ಲ,
ಅಲ್ಪಸಂಖ್ಯಾತ ಮೀಸಲಾತಿಯನ್ನ ಒ ಬಿ ಸಿ.
ಸರ್,
ಗೊತ್ತಾಯ್ತಾ? ಮುಸ್ಲಿಮರಿಗೆ ಸಿಗ್ಬೇಕಾದ ಪಾಲು ಅವ್ರಿಗೆ ಸಿಗ್ಬೇಕು, ಹಿಂದೂಗಳಿಗೆ ಸಿಗ್ಬೇಕಾದ ಹಿಂದೂಗಳಿಗೆ ಪಾಲು ಸಿಗ್ಬೇಕು. ಹಿಂದೂಗಳಲ್ಲಿ ಅತ್ಯಂತ ಹಿಂದುಳಿದ, ಅತ್ಯಂತ ಕಡೆಗಣೆ ಪಡೆದ ಕಡುಬಡವರಿಗೂ ಕೂಡ ಪಾಲು ಸಿಗಬೇಕು. ಇದು ನಮ್ಮ ನ್ಯಾಯ, ನೀತಿ ಮತ್ತು ಧರ್ಮ. ಕೇರ್ ಮಾಡಲ್ಲ, ಗೊತ್ತಾಯ್ತಾ? ಇಲ್ಲ ಆಯ್ತು, ನಾಲ್ಕು ಬರೆಯೋದಾದ್ರೆ ಈ ನ್ಯಾಯ ರಾಷ್ಟ್ರದಲ್ಲೇ ಮಾಡ್ತೀವಿ ಅಂತ ಹೇಳಿದೇವೆ. ಅವ್ರು ಒಪ್ಕೊಂಡ್ರೆ ಇರ್ತಾರೆ, ಇಲ್ಲದ ಹೋಗ್ತಾರೆ, ಗೊತ್ತಾಯ್ತಾ? ಇದು ಏನಿದೆಯಲ್ಲ, ಇದು ಅವರು ಒಂದು ಸಂಘಟನೆಯಲ್ಲಿದ್ದಾರೆ, ಅವ್ರು ಹಂಗೆ ಏನಾರ ಇದು ಮಾಡ್ಕೊಂಡ್ರೆ ಹೋದು, ಗೊತ್ತಾಯ್ತಾ? ಅವ್ರು ನೋಡ್ತಾರೆ, ಇವ್ರು ಹೇಳ್ತಾರೆ, ಇಲ್ಲ ಇಲ್ಲ ಕಾಂಗ್ರೆಸ್ ಏನ್ ಹೇಳ್ತಂತ ಅಂತ ಕೇಳ್ಕೊಂಡಿರ್ಬೇಕು, ಗೊತ್ತಾಯ್ತಾ? ಅಭಿಪ್ರಾಯ ಹೇಳಿ, ಹೇಳಕ್ಕೆ ಎಲ್ಲರಿಗೂ ಶಕ್ತಿ ಇದೆ.
ಅವಕಾಶ.
ಆದ್ರೆ ನಮ್ಮ ಸರ್ವೋಚ್ಚ ನಾಯಕರು ಹೇಳ್ಬಿಡ್ತಾರೆ ಏನಂತಂದೇಳಿ, ಜಾತಿ ಗಣತಿ ದೇಶಾದ್ಯಂತ ಆಗ್ಬೇಕು, ಇದು ಜಾರಿ ಆಗ್ಬೇಕು ಅಂತ ಹೇಳಿದಾಗ ನಾನೇನಾರ ಮಾತಾಡಿದ್ರೆ ನನ್ನ ಇದು ಮಾಡ್ತಾರೆ.
ನಿಮ್ ಪಕ್ಷದಲ್ಲಿ ಇರ್ತಕ್ಕಂಥ ಹಿರಿಯರು
ಅಲ್ಲ, ಈಗ ಏನ್ ಹೇಳ್ತಿದಾರೆ ಸರ್ ಅಂದ್ರೆ,
ಅವ್ರ ಮಾತು ಕೇಳ್ರಿ, ಅವ್ರಿಗೆ ಕೇಳ್ರಿ, ಅದನ್ನ ಬಹಿರಂಗ ಪಡಿಸ್ತೀವಿ. ಯಾರೇ ಆಗಲಿ, ಶಿವಶಂಕರಪ್ಪನವ್ರಿಗೂ ಅಧಿಕಾರ ಇದೆ ಅದನ್ನ ಪ್ರಶ್ನೆ ಮಾಡುವಂತ ಬೇಡ ಅಂತಕ್ಕಂಥ ಜಾರಿ ತರ್ತೀವಿ, ಅದನ್ನ ಬಹಿರಂಗ ಪಡಿಸ್ತೀವಿ. ಅದರ ನ್ಯೂನತೆ ಇದ್ರೆ ಹೇಳಿ, ನ್ಯೂನತೆ ಸರಿಪಡಿಸೋಣ. ಅವ್ರ ಹೆಸರು ಅದರಲ್ಲಿದ್ರೆ ಅವ್ರದ್ದು ಅವ್ರ ಕುಟುಂಬದವ್ರದ್ದು ಎಲ್ಲರದ್ದು ಇತ್ತು ಅಂದ್ರೆ ಒಪ್ಕೋಬೇಕಲ್ಲ. ನಮ್ಮದು ಹೆಂಗ್ ಮಾಡಿದ್ವಿ ಅಂದ್ರೆ ವೋಟರ್ ಲಿಸ್ಟ್ ಥರ ಮಾಡಿರೋದು, ವೋಟರ್ ಲಿಸ್ಟ್ ಥರ ಮಾಡಿರೋದು. ಪ್ರತಿ ಒಂದು ಹಳ್ಳಿಯಲ್ಲೂ ಕೂಡ ವೆಬ್ನಲ್ಲಿ ಹಾಕ್ತೇವೆ. ಒಂದು ಹಳ್ಳಿಯಲ್ಲಿ ಎಷ್ಟು ಮನೆಗಳಿದಾವೆ ಆ ಎಲ್ಲ ಮನೆಗಳಿಗೂ ಹೋಗಿ ಗಣಿಕೆದಾರರು ಯಾರಿಂದ ಮಾಡಿಸಿರೋದು? ದಾರಿ ಹೋಗಾಗ ದಾಸಯ್ಯನಿಂದ ಎಲ್ಲ ಮಾಡಿಸಿರೋದು, ಕುರುಬರಿಂದ ಮಾಡಿಸಿರೋದಲ್ಲ, ಮಾದರಿಂದ ಮಾಡಿಸಿರೋದಲ್ಲ. ಇದು ಟೀಚರ್ಸ್ ಎಲ್ಲ ಜಾತಿಯವರಿದ್ದಾರೆ. Teacher, D C, A C, tahsildar ಇವರ ಒಂದು ಇದರ ನೇತೃತ್ವದಲ್ಲಿ ಆಗಿರ್ತಕ್ಕಂಥದ್ದು, ಗೊತ್ತಾಯ್ತಾ?
ಸರ್
ಅದರಿಂದ ನಾವು ಹೇಳ್ಬಿಟ್ಟಿದ್ದೇವೆ, ಯಾರು ಇದನ್ನು ಮಾಡಂಗಿಲ್ಲ, ಇದ್ರ ವಿರೋಧ ಮಾಡಂಗೆ ಇಲ್ಲ, ಇದನ್ನ
ಅದಾದ್ಮೇಲೆ ಮಾತಾಡ.
ಸರ್
ಸರ್ ಸರ್ ನೀವು
ನಾವು ತರ್ತೀವಿ.
ಸರ್
ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಿದ್ದೀರಿ, ಸಿದ್ದರಾಮಯ್ಯ ಆಪ್ತರಿದ್ದೀರಿ.
ಹಾ
ಈಗ ಚುನಾವಣೆದು ಏನೋ ಆಗೋದು ಎಮ್ ಎಲ್ ಸಿ ಮಾಡಿ ನಿಮ್ಗೊಂದು ಸಚಿವ ಸ್ಥಾನ ಕೊಡ್ಬೋದಾಯ್ತಲ್ಲ ಸಿದ್ದರಾಮಯ್ಯ ಅವರು. ಯಾಕಂದ್ರೆ ಇಡೀ ರಾಜ್ಯಾದ್ಯಂತ ಸುತ್ತಾಡಿದ್ರಿ ನೀವು, ನಿಮ್ಮ ಶ್ರಮ ಇದೆ.
ನೋಡ್ರಿ, ಇಲ್ಲ ಅಂತ ಗೊತ್ತಿಲ್ಲ, ನೀವು ನಿರೀಕ್ಷೆಯಲ್ಲಿದ್ದೀವಿ. ಅದರಿಂದ ಕೇಂದ್ರ ಸರ್ಕಾರಕ್ಕೆ ನಾವು ರೆಕಮೆಂಡ್ ಮಾಡಿಬಿಟ್ಟಿದ್ದೀವಿ, ಎಲ್ಲರೂ ವಿಶ್ವಾಸಕ್ಕೆ ತೆಗೆದುಕೊಂಡು, ಗೊತ್ತಾಯ್ತಾ? ಈಗಿರುವಾಗ ಸದಾಶಿವ ಆಯೋಗ ಆಯೋಗದ ವರದಿ ಈಗ ನಮ್ಮ ಸದ್ಯ ನಮ್ಮ ಮುಂದೆ ಇಲ್ಲ. ನಮ್ಮ ಮುಂದೆ ಇರೋದು ಗೆಲ್ಲಬೇಕು.
ಸರ್, ಜಿಲ್ಲೆಯಲ್ಲಿ ಸರ್ ಜಿಲ್ಲೆಯಲ್ಲಿ ತ್ರಿಕೋನ ಸ್ಪರ್ಧೆ ಇದೆ.
ಮುಂದೆ ಕೇಂದ್ರ ಸರ್ಕಾರ ಬಂದ್ರೆ ಸರ್ ನಿಮ್ಗೆ.
ಅವರಿಗೆ ಮಾನ ಮರ್ಯಾದೆ ಇದೆ. ಕೇಂದ್ರದ ತಾಮ ದುಡ್ಡು S C P T S P ಕಾಯ್ದೆನ ತಂದ್ಬಿಟ್ಟು ಎಸ್ ಸಿ ಎಸ್ ಟಿಗಳಿಗೆ ಪ್ರತ್ಯೇಕವಾಗಿ ಹಣ ಇಡಪ್ಪ ಅಂತ ಕೇಳಿದ್ರು. ಯಾವ ರಾಜ್ಯದಲ್ಲಿ ಮಾಡಿದಾರ? ನಾವು ಕೊಡ್ತೇವೆ ನಯ ಪೈಸಾ ಲಂಚ ಇದ್ದಂಗೆ ದುರ್ಗಮ್ಮ, ಕರಿಯಮ್ಮ, ಕೆಂಚಮ್ಮ, ಶಿವಮೂರ್ತಿ ಹೇಳ್ತಿ, ಬಂಗಾರಪ್ಪನ ಹೇಳ್ತಿ, ಕರೆಕ್ಟಾಗಿ ಹೋಗ್ತದೆ. ನಯ ಪೈಸಾ ಯಾವನ ಹತ್ರ ಹೊಡೀರಿ ನನಗೆ ಹಣ. ಇವರು ಹತ್ತು ಸಾವಿರ ಕೋಟಿನ ಫಾರ್ಟಿ ಪರ್ಸೆಂಟ್ಗೆ ವರ್ಗಾಯಿಸ್ಕೊಂಡು ಮಾರಾಟ ಮಾಡ್ಕೊಂಡು ನಾವೇ ನಂಗೆ ಮಾಡಿಲ್ಲ. ಅವ್ರಿಗೆ ಗೊತ್ತಿಲ್ಲ, ಅವಕ್ಕೆ ತಿಳುವಳಿಕೆ ಇಲ್ಲ, ಬುದ್ಧಿ ಇಲ್ಲ. ಈ ನಮ್ಮ ಜನರಿಗೆ ಬಂದು ಹೇಳಕ್ ಹೋಗ್ತಾರೆ, ನಮ್ಮವ್ರು ಬಹಳ ಬುದ್ಧಿವಂತರಿದ್ದಾರೆ. ಅದರಿಂದ ಇದನ್ನ ಹಾಕ್ಬೇಕು. ನೀವು ಹಾಕಿದ್ರೆ ಇನ್ನೊಂದು ಸ್ವಲ್ಪ ನಮಗೆ ಕರೆಕ್ಟ್ ಆಗುತ್ತೆ. ಇದನ್ನ ನೀವು ಹಾಕಲ್ಲ.
ಸರ್, ಈಗ ಸಂವಿಧಾನ ಬದಲಾವಣೆ ಮಾಡ್ತೀವಂತ ಹೇಳ್ಕೊಂಡು ಅಡ್ಡಾಡ್ತಾರೆ ಸರ್.
ಸರ್, ಇದು ನೀವು ಸಮಾಜ ಕಲ್ಯಾಣ ಇಲಾಖೆ.
ಈಗ ದೇಶದಲ್ಲಿ ನಮ್ಮ ಸರ್ಕಾರ ಬಂದ್ರೆ ಸಂವಿಧಾನ ಬದಲ.
ಮಾಡಿ ನೋಡಿ, ಅಲ್ಲ ಸರ್ಕಾರವೇ ಬರಲ್ಲ, ಸಂವಿಧಾನ ಬದಲಾವಣೆ ಮಾಡೋದೆಲ್ಲ ಮಾಡ್ತಾರೆ.
Thank you, thank you.